ನಾಳೆ ಏಳನೇ ತಾರೀಕು ನಾನು ಸಾಕಿರೋ ಹುಡುಗಿನ ಒಂದು ಹುಡುಗಿನ ಮದುವೆ ಮಾಡ್ತದೆ. ನಾನೇ ಮದುವೆ ಮಾಡಿ ಕೊಡ್ತೀನಿ. ಈ ಸರಿ ಮದುವೆ ಮಾಡಿದ್ರೆ ಆ ಹುಡುಗಿನ ಮದುವೆ ಮಾಡಿದ್ರೆ ಏಳನೇ ಹುಡುಗಿ ಅದು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನ್ಯಾಗ ಇಟ್ಕೊಳ್ಳಿ, ಹೊರಗೆ ಬಂದ್ರೆ ನಾವು ಕನ್ನಡಿಗರಾಗಿ ಬದುಕಬೇಕು. ನಮ್ಮ ಭಾಷೆ ಕನ್ನಡವೇ. ಈ ಕುರಾನ, ಬೈಬಲ್, ಭಗವದ್ಗೀತೆ ಮೂರು ಕನ್ನಡದಲ್ಲಿ ಓದ್ರಿ. ಆಮೇಲೆ ಓದ್ಕೊಂಡು ಮಕ್ಕಳೆಲ್ಲ ಓದ್ಕೊಂಡು ಇದ್ ಮನೆಗೆ ಆಕಳ ಈಕಳ ಕಾಯಿರಿ. ದುಬೈ ಗಿಬೈಗೆ ಹೋಗಿ ಒಂಟೆ ಮೇಯಿಸ್ಬೇಡ್ರಿ. ಇವಾಗೆಲ್ಲ ಅದನ್ನೇ ಜಾಸ್ತಿ ಮಾಡ್ತಿರೋದು. ಸ್ಲೇವ್ ಸರಿ ಮೇಲೆ ಅನ್ನೋದನ್ನೇ ಶಾರ್ಟಾಗಿ ಇಂಗ್ಲೀಷಲ್ಲಿ ಸರ್ ಅಂತಾರೆ, ಕನ್ನಡಕ್ಕೆ ತಂದ್ರೆ ಗುಲಾಮ, ಸರ್ವೆಂಟ್, ನನ್ನ ಕೆಳಗಡೆ ನೀನು ಅನ್ನೋದು. ಇಂಗ್ಲೀಷಲ್ಲಿ ನಾಗರಿಕತೆನೇ ಬರಲ್ಲ. ನಾನೇ ಅಡಾಪ್ಟ್ ಮಾಡ್ಕೊಂಡು ಈ ಫುಟ್ಪಾತಲ್ಲಿ ಸೊಲ್ಯೂಷನ್ ಗಾಂಜಾ ಹೊಡ್ಕೊಂಡು ಅದು ಇದಕ್ಕೆ ಅಂತ ಆ ಥರ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡು ಸಾಕಿದ್ದೀನಿ. ನಾಳೆ ಏಳನೇ ತಾರೀಕು ನಾನು ಸಾಕಿರೋ ಹುಡುಗಿನ ಒಂದು ಹುಡುಗಿನ ಮದುವೆ ಮಾಡ್ತದೆ. ನಾನೇ ಮದುವೆ ಮಾಡಿ ಕೊಡ್ತೀನಿ. ಈ ಸರಿ ಮದುವೆ ಮಾಡಿದ್ರೆ ಆ ಹುಡುಗಿನ ಮದುವೆ ಮಾಡಿದ್ರೆ ಏಳನೇ ಹುಡುಗಿ ಅದು. ನಾನೇ ಸಾಕಿ. ಹತ್ತಿ ಇಳಿದ್ಮೇಲೆ ಯಾರು ಖುಷಿ ಇದ್ದವ್ರು, ದೊಡ್ಡವರು ಯಾರು ಹೆಲ್ಪ್ ಮಾಡ್ಬೇಕಂದ್ರೆ ಇಲ್ಲಿ ಬಾಕ್ಸ್ ಇದೆ, ಇಲ್ಲ ಆ ಕಡೆ ಫೋನ್ ಪೇ ಇದೆ. ಇಷ್ಟ ಇದ್ರೆ ಹೆಲ್ಪ್ ಮಾಡ್ಬೋದು, ಯಾರಿಗೂ ಬಲವಂತ ಇಲ್ಲ. ಆಮೇಲೆ ನನಗೆ ಈ ಗೌರ್ಮೆಂಟಿಂದನೋ ಅಥವಾ ಪ್ರೈವೇಟ್ ಕಂಪ್ನಿಗಳಿಂದ ಸ್ಪಾನ್ಸರ್ ಎಲ್ಲ ಮಾಡಲ್ಲ. ನಾನು ವಿತೌಟ್ ಸೇಫ್ಟಿ ಹತ್ತುತ್ತೀನಲ್ವ, ಹಂಗಾಗಿ ಎದುರ್ತಾರೆ, ಏನಾರು ಸತ್ತಿಗಿತ್ತು ಹೋದಾನ ಅಂತ ಹೇಳಿ ಎದುರ್ತಾರೆ. ಅದಕ್ಕೆ ಯಾರು ಸ್ಪಾನ್ಸರ್ ಮಾಡಲ್ಲ. ನೀವು ಯಾರು ನನಗೆ ಸ್ಪಾನ್ಸರ್ ಮಾಡ್ಬೇಕಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿದ್ರು ಸಾಕು. ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಬರೇ ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ ಬರುತ್ತೆ, ಜ್ಯೋತಿರಾಜ್ ಅಂತ. ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಅದು ಸ್ಪಾನ್ಸರ್ ಆಗುತ್ತೆ. ಒಂದು ಇಪ್ಪತ್ತೈದು ಲಕ್ಷ ಸಬ್ಸ್ಕ್ರೈಬ್ ಆದರೆ ಸ್ಪಾನ್ಸರ್ ಆಗುತ್ತೆ. ಈಗ ಒಂದ್ಸರಿ ನಿಮ್ಮ ಖುಷಿಗೆ ಹತ್ತಿ ತೋರಿಸ್ತೀನಿ ಮಕ್ಕಳ, ನೋಡಿ ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಆಮೇಲೆ ಈ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಕೇಳಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನ್ಯಾಗ ಇಟ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹೊರಗೆ ಬಂದ್ರೆ ನಾವು ಕನ್ನಡಿಗರಾಗಿ ಬದುಕಬೇಕು. ನಮ್ಮ ಭಾಷೆ ಕನ್ನಡವೇ. ಈ ಕುರಾನ, ಬೈಬಲ್, ಭಗವದ್ಗೀತೆ ಮೂರು ಕನ್ನಡದಲ್ಲಿ ಓದ್ರಿ. ಮೂರು ಮೂರು ಓದಕ್ಕೆಲ್ಲ ಇರೋದು, ಫಾಲೋ ಮಾಡೋಕ್ಕಿರೋದು ಅದು. ಅದನ್ನ ಫಾಲೋ ಮಾಡಿ ಸಾಕು. ಓದಕ್ಕೆಲ್ಲ ಈಸಿ ಇಲ್ಲ, ಅದು ಫಾಲೋ ಮಾಡ್ಬೇಕು. ಅದು ಆ ರೀತಿ ನಡ್ಕೋಬೇಕು. ಆಮೇಲೆ ಓದ್ಕೊಂಡು ಮಕ್ಕಳೆಲ್ಲ ಓದ್ಕೊಂಡು ಇದ್ ಮನೆಗೆ ಆಕಳ ಈಕಳ ಕಾಯಿರಿ. ದುಬೈ ಗಿಬೈಗೆ ಹೋಗಿ ಒಂಟೆ ಮೇಯಿಸ್ಬೇಡ್ರಿ. ಇವಾಗೆಲ್ಲ ಅದನ್ನೇ ಜಾಸ್ತಿ ಮಾಡ್ತಿರೋದು.
ಶೂನಲ್ಲಿ ಹಾಕ್ತೀರಾ ಸರ್?
ಅಣ್ಣ, ಇದು ಐನೂರು ಡಾಲರ್, ಯು ಎಸ್ ಡಾಲರ್ ಒಂದು ಜೊತೆ ಶೂ.
ಹಾಂ ಹಾಂ
ಐನೂರು ಡಾಲರು.
ಹಾಂ, ಬಾಯ್ ಬಾಬುಜಿ, ಬಾಯ್. ಅಂದರೆ ಹೆಚ್ಚು ಕಮ್ಮಿ ನಲ್ವತ್ತು ಸಾವಿರ ಆಯ್ತು.
ಹಾಂ ಹಾಂ
ನಾನು ಹಾಕೊಂಡ್ರೆ ಶೂ ಎಲ್ಲ ಕಿತ್ಕೊಂಡು ಆಯ್ತು. ಇದರಲ್ಲೇ ಸುಮ್ಮನೆ ಹತ್ತುತ್ತೀನಿ. ನನ್ನ ಬ್ಯಾಗಲ್ಲಿ ಇರೋದೆಲ್ಲ ಶೂನೇ ಇರುತ್ತೆ.
ಹಾಂ ಹಾಂ
ನಾವು ಬಂಡೆ ಹತ್ತೋದಕ್ಕೆ ಶೂ ಹಾಕೊಂಡೇ ಹತ್ಬೇಕು, ವಿತೌಟ್ ಸೇಫ್ಟಿ ಹತ್ತಬಾರ್ದು.
ಕೈ ಕೈ ವಿತೌಟ್
ಸರಿ, ಅಂದರೆ ಕಾಲು ಓಪನ್ ಆಗುತ್ತೆ, ಕಿತ್ಕೊಂಡು ಹೋಗುತ್ತಲ್ವ ಹಾಗೆ. ಸರಿನಾ? ಎಲ್ಲ ರೆಡಿನಾ ಮಕ್ಕಳ? ನಾನು ಈಗ ಹೇಳಿದೆ, ಒಂದು ನಿಮ್ಮ ಜೊತೆ ಹುಟ್ಟಿದಿನ ಅಂತ ಕರಿಬೇಕು, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಜೊತೆ ಹುಟ್ಟಿದಿನ ಅಂತ ಕರಿಬೇಕು. ನಾನು ಸರ್ ಅನ್ಬಾರ್ದು.
ಅವು ಹಾಬೆ ಬಿಟ್ಟಿರ್ತದೆ ಡೈಲಿ.
ಸರ್ ಅನ್ನೋದು ಫುಲ್ ಫ್ಯಾಮ್ ಏನು? ಸರ್ ಅಂದ್ರೆ ಫುಲ್ ಫಾನ್
ಸರ್ ಅಂದ್ರೆ ಸ್ವಾಮಿ ಅಂತ.
ಯಜಮಾನ್ರೇ ಅಂತ.
ಕನ್ಫರ್ಮಾ?
ಹಾ, ಇಂಗ್ಲೀಷ್ ಅರ್ಥ ಅದು ಅದೇ ಬರೋದು, ಸ್ವಾಮಿ ಅಂತಲೇ ಬರೋದು.
ಎತ್ರೆ ಸ್ವಾಮಿ.
ಸ್ಲೇವ್ ಸರಿ ಮ್ಯಾನ್ ಅನ್ನೋದನ್ನೇ ಶಾರ್ಟ್ ಆಗಿ ಇಂಗ್ಲೀಷ್ ಅಲ್ಲಿ ಸರ್ ಅಂತಾರೆ. ಕನ್ನಡಕ್ಕೆ ತಂದ್ರೆ ಗುಲಾಮ, ಸರ್ವೆಂಟ್, ನನ್ನ ಕೆಳಗಡೆ ನೀನು ಅನ್ನೋದು. ಇಂಗ್ಲೀಷ್ ಅಲ್ಲಿ ನಾಗರಿಕತೆನೇ ಬರಲ್ಲ.
ಇನ್ನೊಂದ್ಸರಿ ಹೇಳಿ ಸರ್, ಹೇಳಿ ಅದೇನು ಎಸ್ ಅಂದ್ರೆ?
ಸ್ಲೇವ್ ಸೋರಿ ಮ್ಯಾನ್ ಅಂತೀವಲ್ಲ, ಅಂದ್ರೆ ಅದನ್ನ ಕನ್ನಡದಲ್ಲಿ ಇಂಗ್ಲೀಷ್ ಅಲ್ಲಿ ಶಾರ್ಟ್ ಆಗಿ ಸರ್ ಅಂತಾರೆ.
ಫೋಟೋ ತೆಗೆಸ್ಕೋಬೋದಲ್ಲ ಮತ್ತೆ?
ಅದನ್ನ ಕನ್ನಡಕ್ಕೆ ತಗೊಂಬಂದ್ರೆ ಗುಲಾಮ, ಸರ್ವೆಂಟ್ ಅಥವಾ ನನ್ನ ಕೆಳಗಡೆ ನೀನು ಅಂತ. ನಾನು I post, ನನ್ನ ಕೆಳಗಡೆ ನೀನು ಅನ್ನೋದನ್ನ ನನ್ನ ಕೀಳ್ ಜಾತಿ ನೀನ್ ಮೇಲ್ ಜಾತಿ ಅಂತ ಹಿಂಗೆ ಅದು.
ಓ, ಗಲಾಟೆ ಮಾಡಬೇಡ್ರಣ.
ಹ? ಸರಿ, ರೆಡಿನಾ? ಈಗ ಹತ್ಬಿಡ್ಲಾ? ಸಾರ್ ಬೇಡ,
ಏ ಅಣ್ಣ ಅಂದ್ರಪ್ಪ ಎಲ್ಲ.
ನೀವೆಲ್ಲ ನನ್ನ ಅಣ್ಣ ಅನ್ನಕ್ಕ ಒಂಥರ ಮುಜುಗರ ಆದ್ರೆ ಆ, ನಿಮ್ಮ ಅಪ್ಪ ಅಮ್ಮನ ಜೊತೆ ಹುಟ್ಟಿದೀನಿ ಅಂತ ಕರಿಬೋದು, ಇಲ್ಲ ಕಾಕ ಅನ್ಬೋದು, ಇಲ್ಲ ಕೋತಿ ಮಾಮ ಅಂತ ಕರಿಬೋದು, ಇಲ್ಲ ಕೋತಿ ರಾಜ ಅಣ್ಣ ಅಂತ ಕರಿಬೋದು.
ಹಾ, ದೊಡ್ಡಪ್ಪ ಚಿಕ್ಕಪ್ಪ ಏನ್ ಕರೆ ಅಷ್ಟೇ.
ಹಾ, ಇದು ಬಂದ
ಇಲ್ಲ ಅಂಕಲ್, ಅಂಕಲ್ ಬೇಡ.
ಸರಿನಾ?
ಏ ಚಪ್ಪ ಚಪ್ಪಾಳೆ ಹೊಡೀರಿ ಒಂದ್ಸರಿ.
ಹತ್ಬೋದಾ?
ನಾವು ಬರ್ಲಿ.
ಹಿಂದಿ ಇಂಗ್ಲಿಷ್ನ ತಿಳ್ಕೊಳ್ಳಿ, ಫಾಲೋ ಮಾಡಕ್ಕೆ ಕನ್ನಡವೇ. ಐದೂವರೆ ಸಾವಿರ ಇತಿಹಾಸ ನಮಗಿದೆ, ನಮ್ಮ ಏನು ಕಮ್ಮಿ ಇಲ್ಲ. ಭಾಷೆ ಒಂದಾದ್ರೆ ಸಂಪ್ರದಾಯ ಸಂಸ್ಕೃತಿ ಒಂದಾಗಿರ್ತೀವಿ, ಎಲ್ಲಾರು ಒಗ್ಗಟ್ಟಾಗಿರ್ತೀವಿ.
ವಾವ್,
ಭಾಷೆ ಚೇಂಜ್ ಆದಾಗ ಸಂಪ್ರದಾಯ ಚೇಂಜ್ ಆಗ್ತವೆ, ನಾನೇ ನೀನು ಬೇರೆ ಆಗ್ತೀವಿ. ನಾವು ಪುರಾಣ, ಬೈಬಲ್, ಭಗವದ್ಗೀತೆ ಮೂರು ಕನ್ನಡದಲ್ಲಿ ಹೋದ್ರು, ನಾವು ಕನ್ನಡಿಗರು.
ದಿನಕ್ಕೆ ಎಷ್ಟು ಬಾರಿ ಇರ್ತೀರಿ ಬ್ರದರ್?
ನೂರು ಸರಿ ಹತ್ತಿದ್ರೆ ಅದು ಇವತ್ತು ಮಾತ್ರ ಬಾನ್ ಭಾನುವಾರ ಮಾತ್ರ.
ಹಾ,
ಅಣ್ಣ,
ಭಾನುವಾರ ಭಾನುವಾರ. ಹಾಂ, ನೋಡಿ ಹಂಗೆ ಒಂದ್ಸಲ ಒಂದ್ಸಲ ನೋಡಿ ಸರ್. ಬಾಲಕೃಷ್ಣ ಸರ್, ನೋಡಿ ಒಂದ್ಸಲ ಹಂಗೆ.
ಹೋಗಿ ಸೈಡ್ ಸೈಡ್ ಬರ್ರಿ, ಈ ಕಡೆ ಹಿಂದೆ ಬರ್ರಿ,
ಏ, ಸೈಡ್ಗೆ ಬನ್ರಪ್ಪ ಎಲ್ರು.
ಏ ಮಂಜು, ಬಾಯಿ ಕಪ್ಪಿತ ಹಿಂದ.
ಹಾಂ, ಇಲ್ಲಿ ಬಾಣ ಇರೋಣ, ಅಲ್ಲಿ ಹತ್ತಾರಣ ಅವರು.
ಹಾ,
ಅಣ್ಣ, ಈ ಕಡೆ ಬನ್ನಿ ಬನ್ನಿ ಸರ್.
ನಿಮ್ ಟೈಮ್ ಕರೆಕ್ಟಾಗಿ ಸಿಕ್ಕಿದೆ, ಯುಟಿಲೈಸ್ ಮಾಡ್ಕೊ.
ಹ್ಞೂ, ಹೆಂಗೆ ನಾನು ಹೆಂಗೆ ನಾನು
ಬೇಗ ಇಲ್ಲಿ ಮೇಲೆ ಬರ್ರಿ, ಇಲ್ಲಿ ಒಂದು ಮಂಗ ಇದೆ ಮಾತಾಡುತ್ತೆ, ಕರಿ ಬೇಗ ಎಲ್ಲಾರು.
ಆಯ್ತು ಪುಟ್ಟ, ನೋಡ.
ಬನ್ನಿ ಅಣ್ಣ. ಅಣ್ಣ, ಮೊಬೈಲ್ ಸೈಡಿಗೆ ಇಡ್ರಣ್ಣ.
ಏ, ಇಲ್ಲೊಂದು ಮಂಗ ಮಾತಾಡುತ್ತೆ, ಬೇಗ ಬರ್ರಿ.
ಹಾ,
ಮಾತಾಡೋ ಮಂಗ ನೋಡ್ಬೇಕಂದ್ರೆ ಬೇಗ ಬರ್ರಿ. ರೆಡಿನಾ? ಮಂಗ ನೋಡಕ್ ರೆಡಿ ಇದ್ರ?
ಚೆನ್ನಾಗಿ ಹೇಳ್ತೀನಿ ನೋಡು.
ಬೇಗ ಬರ್ರಿ, ಬೇಗ ಬರ್ರಿ.
ಥಿಯೇಟರ್.